Bagvadi ಪರಿಸರದಲ್ಲಿ ಹುಲಿ ಚಿರತೆಗಳ ಹಾವಳಿ. ಹಗಲು ಹೊತ್ತಲ್ಲೂ ಕಾಣಿಸಿಕೊಳ್ತಾ ಇರುವ ಅರಣ್ಯ ಅತಿಥಿಗಳು. ಜೀವ ಭಯದಲ್ಲಿ ಗ್ರಾಮಸ್ಥರು. kundapura ಬಗ್ವಾಡಿಯ ಪರಿಸರದಲ್ಲಿ ಕೆಲವು ದಿನಗಳಿಂದ ಕಾಣಿಸಿಕೊಳ್ತಾ ಇರುವ ಹುಲಿ ಮತ್ತು ಚಿರತೆಗಳ ಸಂಚಾರ. ಹಗಲು ಹೊತ್ತಿನಲ್ಲಿಯೇ ಹಾಗೂ ರಾತ್ರಿ ಸಮಯದಲ್ಲಿ ಮನೆಯ ಬಳಿ ಕಾಣಿಸಿಕೊಳ್ತಾ ಇರುವ ಈ ಅರಣ್ಯ ಅತಿಥಿಗಳು ಸ್ಥಳೀಯ ನಿವಾಸಿಗಳಲ್ಲಿ ಆತಂಕ ಮನೆ ಮಾಡಿದೆ. ಹಲವು ದಿನಗಳಿಂದ ಹುಲಿ ಚಿರತೆಗಳ ಓಡಾಟ ಜಾಸ್ತಿಯಾಗಿದೆ. ಮಕ್ಕಳನ್ನು ಶಾಲೆಗೆ ಕಳುಹಿಸುವುದಕ್ಕೂ ಮನೆಯಿಂದ ಹೊರಗಡೆ ಬರುವುದಕ್ಕೂ ಸಹ ಭಯವಾಗ್ತಿದೆ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅರಣ್ಯ ಇಲಾಖೆ ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂದು ಒಬ್ಬ ಗ್ರಾಮಸ್ಥರು ಹೇಳಿದ್ದಾರೆ. ಗ್ರಾಮಸ್ಥರ ಸುರಕ್ಷತೆಗಾಗಿ ಅರಣ್ಯ ಇಲಾಖೆ ತಕ್ಷಣ ಪ್ಯಾಟ್ರೋಲಿಂಗ್ ನಡೆಸಿ ಪ್ರಾಣಿಗಳನ್ನು ಹಿಡಿದು ಸೂಕ್ತವಾದ ಅರಣ್ಯ ಪ್ರದೇಶಕ್ಕೆ ಸ್ಥಳಾಂತರಿಸಬೇಕು ಎಂದು ಒತ್ತಾಯಿಸಲಾಗಿದೆ. ಪ್ರಾಣಿಗಳ ದಾಳಿ ಸಂಭವಿಸುವ ಮುನ್ನವೇ ಕ್ರಮ ಕೈಗೊಳ್ಳುವಂತೆ ಸಾರ್ವಜನಿಕರು ಮನವಿ ಮಾಡಿದ್ದಾರೆ.